ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಮಾತನಾಡುವ ನಮಸ್ಕಾರಗಳು. ಗ್ರಾಮೀಣ ಭಾಗದೊಳಗೆ ಈಗ ಏನದ, ಕಟ್ಗೆ ಒಲೆ ಮ್ಯಾಗ ಅಡ್ಗೆ ಮಾಡೋದು ಭಾಳ ಕಡಿಮೆ ಆಗೈತಿ. ಮೊದಲೆಲ್ಲ ದೂರ ದೂರ ಹೊಲಕ್ಕೆ ಹೋಗಿ ಎಲ್ಲ ಕಟ್ಗೆ ತಂದು ಕೇಶ ಒಲೆ ಮ್ಯಾಗ ಅಡ್ಗೆ ಮಾಡ್ತಿದ್ದರು. ಕಟ್ಗೆ ಕಡಿಯೋರು ಕಡಿಮೆ ಆಗ್ಯಾರ ಈಗ. ಅಂಥ ಸಂದರ್ಭದೊಳಗೆ ಗ್ರಾಮೀಣ ಭಾಗದೊಳಗೆ ಈಗೂ ಏನು ದಪ್ಪ ದಪ್ಪನ ದೊಡ್ಡ ದೊಡ್ಡ ಬಡ್ಡಿ ಕಡಿಸಿ ಒಲೆ ಮ್ಯಾಗ ಅಡ್ಗೆ ಮಾಡ್ತಾರೆ ಈಗಿನ ಕಾಲದಾಗೂ ಬಾ. ಆದ್ರೆ ಅದರ ಪರ್ಸೆಂಟೇಜ್ ಭಾಳ ಕಡಿಮೆ ಐತಿ. ಅಂಥ ದಪ್ಪ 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 ದಪ್ಪನ ಕಟ್ಗೆ ಕಡಿಯೋರು ಈಗ ಸಿಗೋದು ಭಾಳ ಅಪ್ರೂಪ ಆಗೈತಿ. ಆದರೂ ಇಲ್ಲೊಂದಿಷ್ಟು ಜನ ಹಳ್ಳಿ ಹಳ್ಳಿ ಭಾಗದೊಳಗೆ ಈ ರೀತಿ ಕಟ್ಟಿಗೆಗಳನ್ನು ಕಡಿಯೋರು ಸಿಗ್ತಾರೆ. ಅವರೆಲ್ಲ ಜಿಮ್ಮಿಗೆ ಹೋಗಿ ಸಿಕ್ಸ್ ಪ್ಯಾಕ್ ಬೆಳೆಸುವಂಥ ಅವಶ್ಯಕತೆಯೇ ಇಲ್ಲ. ಅದು ನ್ಯಾಚುರಲ್ಲಾಗಿ ಪ್ರಾಕೃತಿಕವಾಗಿ ಬರ್ತಕ್ಕಂಥ ನ್ಯಾಚುರಲ್ ಬಾಡಿ ಅವ್ರದ್ದು. ಭಾಳ ಚಲೋ ಬಾಡಿ ಏನದ ಫಿಟ್ನೆಸ್ಸು. ಹಿಂಗೆ ಕೆಲಸ ಮಾಡಿ ಕಾಪಾಡ್ಕೊಂಡು ಬರ್ತಾರೆ ನಮ್ಮ ಹಳ್ಳಿ ರೈತರು. ಜಿಮ್ಮಿಗೆ ಹೋಗಿ ಬಾಡಿ ಬೆಳೆಸಂಗಿಲ್ಲ ಅವರು. ನಿಜವಾದ ಸಿಕ್ಸ್ ಪ್ಯಾಕ್ ಇರೋದು ಇವರಿಗೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ ನಾನು.